ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನನ್ನ ಕಡೆಯಿಂದ, ನನ್ನ SV Seva Tech YouTube channel ಕಡೆಯಿಂದ ಎಲ್ಲರಿಗೂ ಕೂಡ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಾವಿವತ್ತು ಈಗಿನ ವಿಡಿಯೋದಲ್ಲಿ ಹೇಗೆ ನಾವು UUCMS ಮುಖಾಂತರ ಒಂದು ಕಾಲೇಜ್ಗೆ ಅಡ್ಮಿಷನ್ ರಿಜಿಸ್ಟ್ರೇಷನ್ನ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಹೇಗೆ ರಿಜಿಸ್ಟ್ರ್ ಮಾಡೋದು ಮತ್ತು ಯಾವ್ಯಾವ ದಾಖಲಾತಿಗಳು ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈಗ ಮುಂಚೆ ನಮಗೆ ಒಂದು UUCMS ಮುಂಚೆ ನಾವು ಆಫ್ಲೈನ್ ಮುಖಾಂತರ ಒಂದು ಕಾಲೇಜ್ಗೆ ಡಿಗ್ರಿ ಲೆವೆಲ್ಲಿಗೆ ಹೋಗುವಂಥ ಕಾಲೇಜ್ಗಳಿಗೆ ನಾವು ಆಫ್ಲೈನ್ ಮುಖಾಂತರ ಒಂದು ಅಡ್ಮಿಷನ್ನ ಮಾಡ್ತಾಯಿದ್ವಿ. ಈಗ ಆ ರೀತಿ ಇಲ್ಲ. ಇತ್ತೀಚಿನ 2 ವರ್ಷಗಳ ಇತ್ತೀಚಿನ ದಿನಗಳಲ್ಲಿ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು UUCMS portal ಮುಖಾಂತರ ಒಂದು ಅರ್ಜಿಯನ್ನು ಸಲ್ಲಿಸಿ ನಾವು ಅಡ್ಮಿಷನ್ನ ರಿಜಿಸ್ಟರ್ ಮಾಡಿ ಹೋಗಬೇಕಾಗುತ್ತೆ ಕಾಲೇಜ್ಗಳಿಗೆ. ನೀವು ಎಷ್ಟೇ ಕಾಲೇಜ್ಗಳನ್ನ ಇಲ್ಲಿ ಪ್ರಯಾರಿಟಿ 1, 2, 3, 4 ಈ ಥರ ನೀವು ಇಲ್ಲಿ ಹಾಕೊಳ್ತಾ ನೀವು ಯಾವ ಕಾಲೇಜಿಗೆ ಬೇಕು ಆ ಕಾಲೇಜ್ಗೆ ನೀವು ರಿಜಿಸ್ಟರ್ ಮಾಡ್ತಾ ಹೋಗ್ಬೋದು. ಹೇಗೆ ಆ ಒಂದು ರಿಜಿಸ್ಟರ್ ಮಾಡಲಿಕ್ಕೆ ನಾವು ಯಾವ್ಯಾವ ದಾಖಲಾತಿಗಳು ಬೇಕು ಅಂದರೆ, ಒಂದು ಸ್ಟೂಡೆಂಟಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ಫೋಟೋ ಬೇಕು, ಅವ್ರದ್ದು ಭಾವಚಿತ್ರ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಒಂದು ಸಿಗ್ನೇಚರ್ ಬೇಕಾಗುತ್ತೆ, ಆ ಒಂದು ಸ್ಟೂಡೆಂಟಿನ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗಳು ಬೇಕಾಗುತ್ತೆ. ಅದಾದಮೇಲೆ ನಮಗೆ SLC marks card ಮತ್ತು PUCಯ ಮಾರ್ಕ್ಸ್ ಕಾರ್ಡು ನಮಗೆ ಇಷ್ಟು ದಾಖಲಾತಿಗಳು ಬೇಕು. ನಾವೇನು ಫೋಟೋ ಮತ್ತು ಸಿಗ್ನೇಚರ್ನ JPG ಫಾರ್ಮೆಟಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಏನು ಉಳಿದಂಥ ದಾಖಲಾತಿಗಳನ್ನು ನಾವು ಒಂದು PDF ಫೈಲಲ್ಲಿ 200 KB ಒಳಗಡೆ ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ರೆಡಿ ಇಟ್ಕೊಂಡು ಈ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಾನಿವಾಗ ನಿಮಗೆ ತೋರಿಸ್ತಾರ ಹಾಗೆ ನನಗೆ ಒಂದು UUCMS ಪೋರ್ಟಲ್ನ ಮೇನ್ ಪೇಜ್ ಇದು. ಇದರಲ್ಲಿ ನಾವು ಇಲ್ಲಿರುವಂಥ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಲಾಗಿನ್ ಪೇಜ್ ನಮಗೆ ಓಪನ್ ಆಗುತ್ತೆ. ಇದು ಕೂಡ ನಿಮಗೆ ಮೇನ್ ಪೇಜ್ ಒಂದೊಂದು ಸತಿ ಓಪನ್ ಆಗಲ್ಲ. ನಾವೇನಾದರೂ ಗೂಗಲಿಗೆ ಬಂದು UUCMS portal ಅಂತ ಟೈಪ್ ಮಾಡಿದರೆ ಸಾಕು, ನಮಗೆ ಈ ರೀತಿಯಾಗಿ ಒಂದು ಮೊದಲನೇ ಒಂದು ಲಿಂಕು ನಮಗೆ ತೋರಿಸ್ತಾ ಇರುತ್ತೆ. ನೀವು ಮೊದಲನೇ ಲಿಂಕ್ ಮೇಲೆ ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣೆ UUCMS ಅಂತ ಇರುತ್ತೆ. ಅದ್ರ ಮೇಲೆ ಇಲ್ಲಾಂದರೆ ಗೊತ್ತಾಗಲಿಲ್ಲ ಅಂದರೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನಾನು ಈ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ರಿಜಿಸ್ಟ್ರ್ ಮಾಡ್ಬೋದು. ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ನಾವೇನು ಹೋಮ್ ಪೇಜ್ ಮುಖಾಂತರ ಲಾಗಿನ್ಗೆ ಹೋಗಿದ್ವೋ ಅದೇ ಪೇಜ್ಗೆ ಮತ್ತೆ ನಮ್ಮನ್ನು ಈ ಒಂದು ಲಿಂಕು ಕೂಡ ಆ ಲಾಗಿನ್ ಪೇಜ್ಗೆ ಕರ್ಕೊಂಬರುತ್ತೆ. ಇದು ಸ್ಟೂಡೆಂಟ್ ಲಾಗಿನ್ ಪೇಜ್ ಆಗಿರುತ್ತೆ. ಇದು ನಾವಿಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ನಾವು ರಿಜಿಸ್ಟರ್ ಆದಮೇಲೆ ಈ ಯೂಸರ್ ನೇಮ್ ಪಾಸ್ವರ್ಡ್ನ ಹೊಸಬ್ರಿಗೆ ಹಾಕಬೇಕಾಗುತ್ತೆ. ಹಳೊಬ್ರಾದರೆ ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಇಲ್ಲಿ ಕ್ಯಾಪ್ಚರ್ನ ಹಾಕಿ ಲಾಗಿನ್ ಮಾಡಬೇಕಾಗತ್ತೆ. ಅದೇ ಇವರು ಇತ್ತೀಚಿನವರಾಗಿರೋದು ಇಲ್ಲಿರೋಂಥ ನಮಗೆ ಏನು ಇಲ್ಲಿ ನ್ಯೂ ಕ್ಯಾಂಡಿಡೇಟ್ಸ್ REGISTRATION ಅಂತ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿ ನಾವು ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಪೋರ್ಟಲ್ ಓಪನ್ ಆಗುತ್ತೆ. ಈ ರೀತಿ ನೀವು ಯಾವ ಒಂದು ಪ್ರೋಸೆಸ್ ಪ್ರೋಗ್ರಾಮಿಗೆ ಸೇರ್ಕೊಳ್ತೀರಾ ಅನ್ನೋ ಇದ್ರ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. UGಗೋ, PGಗೋ, PhDಗೋ ಅಂತೇಳಿ. ಒಂದು ಡಿಗ್ರಿ ಆದರೆ UGಗೆ ಹೋಗ್ಬೇಕಾಗುತ್ತೆ, ಮಾಸ್ಟರ್ ಡಿಗ್ರಿ ಆದರೆ PGಗೆ ಹೋಗ್ಬೇಕಾಗುತ್ತೆ, PhD ಆದರೆ PhD ಮೇಲೆ. ನಾವೀಗ UG ಮೇಲೆ ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ PUC ಆದ ನಂತರ. ಅದಾದಮೇಲೆ ಕೆಳಗಡೆ ಬಂದರೆ ನಮಗೆ ಆಧಾರಲ್ಲಿರೋ ಹಾಗೆ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ. ಮತ್ತು ಆ ಒಂದು ಸ್ಟೂಡೆಂಟಿನ ಮೊಬೈಲ್ ನಂಬರ್ ಹಾಕಿ ಇಲ್ಲಿರುವಂಥ ಆಧಾರ್ ವ್ಯಾಲಿಡೇಟ್ನ ನಾವು ಕ್ಲಿಕ್ ಮಾಡಿ ಆಧಾರ್ ವ್ಯಾಲಿಡೇಟ್ ಮೊಬೈಲ್ ನಂಬರ್ನ ಮೊಬೈಲ್ಗೆ OTP ಹಾಕಿ ಆಧಾರ್ ನಂಬರ್ ಹಾಕಿ ಆಧಾರ್ಗೆ ವ್ಯಾಲಿಡೇಟ್ ಮಾಡಿ ನಾವು OTPನ ಹಾಕಿ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಕೆಳಗಡೆ ಬಂದರೆ ನಾವು ವ್ಯಾಲಿಡೇಟ್ ಮಾಡಿದ ಮೇಲೆ ಇಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಇರುತ್ತಲ್ಲ, ಆಧಾರಲ್ಲಿರೋದು ಹೆಸರು ಕನ್ನಡ ಇದ್ದರೆ ಕನ್ನಡ, ಹಿಂದಿ ಇದ್ದರೆ ಹಿಂದಿ, ಆ ಲ್ಯಾಂಗ್ವೇಜಲ್ಲಿ ಇದ್ದದ್ದು ಫೆಚ್ ಆಗುತ್ತೆ. ಅದಾದಮೇಲೆ ನಾವು ಕೆಳಗಡೆ ಬಂದರೆ ಒಂದು PUC ಬೋರ್ಡಿನ ಒಂದು REGISTRATION ನಂಬರ್ನ ಕೇಳುತ್ತಿಲ್ಲಿ, ಆ REGISTRATION ನಂಬರ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಅವರು ಯಾವ ವರ್ಷ ಒಂದು PUCನ ಮುಗಿಸಿರ್ತಾರೋ ಆ ವರ್ಷದ ಒಂದು ಇಯರ್ನ ಹಾಕಿ ಒಂದು ಆ ಯಾವ ತಿಂಗಳಲ್ಲಿ ಆ ಎಕ್ಸಾಮ್ನ ಅವರು ಬರೆದಿರ್ತಾರೋ, ಮಾರ್ಚ್ ಆದರೆ MAR ಅಂತ ಟೈಪ್ ಮಾಡಿ ಇಯರ್ನ ಹಾಕಬೇಕಾಗುತ್ತೆ. ಅವರು 2025 ಆದರೆ 2025ಅಲ್ಲಿ ಅಂತೇಳಿ ಹಾಕ್ಬೇಕಾಗತ್ತೆ. MAR 2025 ಅಂತ ಹಾಕಿ ಪೇಜ್ ಮೇಲೆ ಡೀಟೇಲ್ಸ್ ಬೇಕಾಗುತ್ತೆ. ನಾನು ಈ ವರ್ಷದ ಈ 2025-26ನೇ ಸಾಲಿನ ಒಂದು REGISTRATION ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಾದಮೇಲೆ ಈಗ ಓಪನ್ ಆಗಿದೆ. ಹಾಗಾಗಿ ಅದಾದಮೇಲೆ ನಮಗೆ ಇಲ್ಲಿ ಪೇಜ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಜೆಂಡರ್ ಅದೇ ತಗೊಳುತ್ತೆ. ತಗೊಳ್ಳಿಲ್ಲ ಅಂದರೆ ನೀವು ಒಂದ್ಸತಿ ಚೆಕ್ ಮಾಡಿ ನೀವು ಜೆಂಡರ್ನ ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇಂಡಿಯನ್ ಆಧಾರ ಅಥವಾ ನಾನ್ ಇಂಡಿಯನ್ ಆಧಾರ ಅಂತ ಅದೇ ತಗೊಳುತ್ತೆ ನಾವು ಆಧಾರ್ ಪೆಚ್ ಮಾಡಿದ ಮೇಲೆ. ಇಲ್ಲ ಅಂದರೆ ನೀವು ಒಂದ್ಸತಿ ಚೆಕ್ ಮಾಡಿ ಇದನ್ನ ಮಾಡಬೇಕಾಗುತ್ತೆ ಟಿಕ್ಕು. ಅದಾದಮೇಲೆ ಇಲ್ಲಿ ಅದೇ ಆಟೋಮೆಟಿಕ್ ಫೆಚ್ ಆಗಿರುತ್ತೆ. ನಾವು ಒಂದು PU board ಆ REGISTRATION ನಂಬರ್ ಹಾಕಿದಾಗ ಫಾದರ್ ನೇಮ್, ಮದರ್ ನೇಮ್ ಅಂತ. ಅದಾದಮೇಲೆ ಇಲ್ಲಿ ನಾವು ಫಾದರ್ ಅಥವಾ ಮದರ್ ಗಾರ್ಡಿಯನ್ ಯಾರಾದರೂ ಒಬ್ರದ್ದು ಇಲ್ಲಿ ಮೊಬೈಲ್ ನಂಬರ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ ಕೆಳಗಡೆ ಬಂದರೆ ಒಂದು ಇಮೇಲ್ ಅಡ್ರೆಸ್ಸನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಿದಾಗ ಇಲ್ಲಿ ಅವ್ರೇನಾದ್ರು ಫಾದರ್ ಮದರ್ ಇಲ್ಲ ಅಂದರೆ ನೀವು ಗಾರ್ಡಿಯನ್, ಅವರು ಗಾರ್ಡಿಯನ್ ಆಗಿ ಗಾರ್ಡಿಯನ್ ಹತ್ರ ಅವ್ರೇನಾದರೂ ಇದಿದ್ದರೆ ಅವ್ರ ಗಾರ್ಡಿಯನ್ ನೇಮನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತನ್ನು ಕೇಳುತ್ತೆ. ಇಲ್ಲಿ ಇಯರು, ಮಂತು ಮತ್ತು ಡೇಟು ಇದನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಜಿಮೇಲ್ IDನ ಇಲ್ಲಿ ಹಾಕಿರೋದು ಅದನ್ನೇ ನೀವು ಪ್ರೈಮರಿ ಜಿಮೇಲ್ ID ಆಗಿ ತಗೊಳ್ತೀರಾ ಅಂತ ಕೇಳುತ್ತೆ. ನೀವು ಇದ್ರ ಮೇಲೆ ಎಸ್ ಅಂತ ಕೊಟ್ಟು ಟಿಕ್ ಮಾಡಿ, ಸೇವ್ ಆ್ಯಸ್ ಅಂತೇಳಿ ಕೊಡಿ, ಟಿಕ್ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಸ್ಟೂಡೆಂಟ್ನ ಮೊಬೈಲ್ ನಂಬರು ಅದನ್ನೇ ಕೂಡ ಪ್ರೈಮರಿ ಮೊಬೈಲ್ ನಂಬರ್ ಆಗಿ ತಗೊಳ್ತೀರಾ ಅಂದರೆ ಸೇಮ್ ಆ್ಯಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ನೀವು ಬೇರೆ ನಂಬರ್ನ ಒಂದು ಪ್ರೈಮರಿ ಮೊಬೈಲ್ನಾಗಿ ತೊಗೊಳ್ತೀರಂದರೆ ಬೇರೆ ನಂಬರ್ನ ಹಾಕಿ, ಅದೇ ನಂಬರ್ನ ಕೊಡೋದು ವಾಸಿ ಬೆಸ್ಟ್ ಅನಿಸುತ್ತೆ ನನಗೆ. ಅದಾದಮೇಲೆ ನಾವಿಲ್ಲಿ ಅಡ್ರೆಸ್ ಡೀಟೇಲ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಅಡ್ರೆಸ್ ಡೀಟೇಲ್ಸ್ ನಾವಿಲ್ಲಿ ಆಧಾರಲ್ಲಿರೋ ಥರ ಅಡ್ರೆಸ್ ಡೀಟೇಲ್ಸು, ಸ್ಟೇಟು, ಡಿಸ್ಟಿಕ್ಕು ಮತ್ತು ತಾಲೂಕು ಮತ್ತು ಪಿನ್ ಕೋಡು ಮತ್ತು ರೂರಲ್ ಅರ್ಬನ್ ಅನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ರೂರಲ್ನ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ವಿಲೇಜ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದೇ ಅರ್ಬನ್ನ ಸೆಲೆಕ್ಟ್ ಮಾಡಿದ್ರೆ ಮುನ್ಸಿಪಲ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತು ವಾರ್ಡನ್ನು ಸೆಲೆಕ್ಟ್ ಮಾಡಿ ಕೆಳಗೆ ಬಂದರೆ ನಾವು ಇಲ್ಲಿ ಸೇಮ್ ಆ್ಯಸ್ ಪರ್ಮನೆಂಟ್ ಅಡ್ರೆಸ್ ಮತ್ತು ಕರೆಂಟ್ ಅಡ್ರೆಸ್ ಎರಡೂ ಸೇಮ್ ಇದ್ದರೆ ನೀವು ಟಿಕ್ ಕೊಡಿ, ಬೇರೆ ಇದ್ದರೆ ಇಲ್ಲಿ ಮತ್ತೆ ನೀವು ಮ್ಯಾನ್ಯುವಲ್ಲಾಗಿ ಎಂಟ್ರಿ ಮಾಡಿ. ಅದಾದಮೇಲೆ ನಾವು ಕೆಳಗಡೆ ಬಂದರೆ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ. ಈಗ ನಾವು ಲಾಗಿನ್ ಪೋರ್ಟಲ್ಗೆ ಹೋಗಿದ್ವಲ್ಲ, ಅಲ್ಲಿ ನಾವು ಇಲ್ಲಿ ರಿಜಿಸ್ಟರ್ ಆದಮೇಲೆ ನಮಗೆ ಯೂಸರ್ ID user name ಬರುತ್ತೆ. ಇಲ್ಲಿ ಪಾಸ್ವರ್ಡ್ನ ಏನು ಕ್ರಿಯೇಟ್ ಮಾಡ್ತೀವಿ ಅದನ್ನು ಅಲ್ಲಿ ಲಾಗಿನಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಪಾಸ್ವರ್ಡ್ನ ನಾವು ಒಂದು ಆಲ್ಫಾಬೆಟ್ಸನ್ನು ಕ್ಯಾಪಿಟಲ್ ಆಗಿ ಒಂದನ್ನು ಯೂಸ್ ಮಾಡಬೇಕಾಗುತ್ತೆ, ಒಂದು ನ್ಯೂಮರಿಕಲ್ ಸಿಂಬಲ್ ಹ್ಯಾಶು, ಹಟ್ಟು, ಸ್ಟಾರ್ ಈ ಥರದ್ದೊಂದು. ಅದಾದಮೇಲೆ ನಾವು ನಂಬರ್ಸನ್ನು 1 2 3 4 ಯಾವುದನ್ನು ಅದನ್ನು ಇಲ್ಲಿ ಹಾಕಿ ನಾವು ಎರಡು ಕಡೆ ಕನ್ಫರ್ಮೇಷನ್ ಫಸ್ಟ್ ಹಾಕಿ ಮತ್ತು ಕನ್ಫರ್ಮೇಷನ್ ಪಾಸ್ವರ್ಡ್ನ ಹಾಕಿ ಜನ್ರೇಟ್ OTP ಮೇಲೆ ಕೊಟ್ಟರೆ ಆ ಸ್ಟೂಡೆಂಟ್ ಮೊಬೈಲ್ ನಂಬರಿಗೆ OTP ಹೋಗುತ್ತೆ. ಅದಾದಮೇಲೆ ವೆರಿಫೈ ಅಂತ ಬರುತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ನಾವು ಸ್ಕ್ರಾಲ್ ಮಾಡಿದರೆ ನಾವು ಒಂದು ಕ್ಯಾಪ್ಚರ್ ಕೋಡ್ ಬರುತ್ತೆ, ಅದನ್ನು ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಇದನ್ನು ಫಿಲ್ ಮಾಡಿ ನೋಡೋಣ. ಇವಾಗ ನಾವಿಲ್ಲಿ ಅವರ ಹೆಸರು ಮತ್ತು ಆಧಾರ್ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡೋಣ, ಮೊಬೈಲ್ ನಂಬರೆಲ್ಲ ಹಾಕಿ. ಇವಾಗ ಇಲ್ಲಿ ಆಧಾರ್ ನಂಬರ್ ಎಂಟ್ರಿ ಮಾಡೋಣ. ಆಮೇಲೆ ಅಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಕೆಳಗಡೆ OTP ಮೇಲೆ ಕ್ಲಿಕ್ ಮಾಡಿ OTP send ಮೇಲೆ ಕ್ಲಿಕ್ ಮಾಡೋಣ. ಅದಾದ್ಮೇಲೆ OTP send ಆಗುತ್ತೆ. ಅವರ ಮೊಬೈಲ್ ನಂಬರ್, ಆಧಾರ್ಗಿರುವಂಥ ಮೊಬೈಲ್ ನಂಬರ್ OTPನ ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಎರರ್, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ ಆಧಾರ್ ವ್ಯಾಲಿಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಎಲ್ಲ ರೀಜನಲ್ ಲ್ಯಾಂಗ್ವೇಜ್ದೆಲ್ಲ ಇರುತ್ತೆ. ಇಲ್ಲಿ ಮತ್ತೆ ನೀವು ಟೈಪನ್ನು ಸೆಲೆಕ್ಟ್ ಮಾಡಿ UG ಅಂತೇಳಿ. ಅದಾದಮೇಲೆ ಒಂದು PUC ಬೋರ್ಡಿನ REGISTRATION ನಂಬರ್ನ ಹಾಕಬೇಕಾಗುತ್ತೆ. ಇಲ್ಲಿ ನಾವು REGISTRATION ನಂಬರ್ನ ಹಾಕಿ ಇಲ್ಲಿ ಅವರು ಕಂಪ್ಲೀಟ್ ಮಾಡಿ PUC complete ಮಾಡಿರುವಂಥ ಮಂತು ಮತ್ತು ಇಯರ್ನ ಹಾಕಬೇಕಾಗುತ್ತೆ. ಮಂತಲ್ಲಿ 3 ಅಕ್ಷರನ ಹಾಕಿ ಫೆಚ್ ಮೇಲೆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಫೆಚ್ ನಮಗೆ ಡೀಟೇಲ್ಸ್ ಓಪನ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಫಾದರ್ ಮೊಬೈಲ್ ನಂಬರು ಮತ್ತು ಸ್ಟೂಡೆಂಟ್ Gmail ID ಹಾಕಿ ಅದೆರಡು ಸೇಮ್ ಅಂತ ನಾವು ಟಿಕ್ ಮಾಡಬೇಕಾಗುತ್ತೆ. ಮತ್ತು ಅವರ ಡೇಟ್ ಆಫ್ ಬರ್ತನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಯರ್ ಯಾವುದು ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಯರ್ನ ಸೆಲೆಕ್ಟ್ ಮಾಡಿ ಮತ್ತೆ ಮಂತನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ನಾವು. ಅದಾದಮೇಲೆ ಮತ್ತೆ ಅವರ ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ನಾವು. ಸೆಲೆಕ್ಟ್ ಮಾಡಿದ್ಮೇಲೆ ಮೊಬೈಲ್ ನಂಬರ್ ಆಲ್ಟರ್ನೇಟ್ ಎರಡು ಸೇಮ್ ಅಂತ ನಾವಿಲ್ಲಿ ಟಿಕ್ ಮಾಡಬೇಕಾಗುತ್ತೆ.
ಟಿಕ್ ಮಾಡಿದಾಗ ಇಲ್ಲಿ ಅಡ್ರೆಸ್, ಆಧಾರಲ್ಲಿರೋ ಅಡ್ರೆಸ್ಸು ಮತ್ತು ಸ್ಟೇಟು, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ತಾಲೂಕನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ತಾಲೂಕನ್ನ ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಪಿನ್ ಕೋಡ್ನ ನಾವು ಎಂಟರ್ ಮಾಡಬೇಕಾಗುತ್ತೆ. ಪಿನ್ ಕೋಡ್ನ ಎಂಟರ್ ಮಾಡಿದ ಮೇಲೆ ಇಲ್ಲಿ ಟೈಪನ್ನು ತಗೋಬೇಕು, ರೂರಲ್ ಅರ್ಬನ್ ಅಂತ. ನಾನು ಅರ್ಬನ್ ತಗೊಂಡಿನಿ. ಅದಾದಮೇಲೆ ಮುನ್ಸಿಪಲ್ನ ಕೇಳುತ್ತೆ, ಅದನ್ನ ಎಂಟರ್ ಮಾಡಿ. ಅದಾದಮೇಲೆ ವಾರ್ಡ್ ನಂಬರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವು ವಾರ್ಡ್ ನಂಬರ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರೋಂಥ ನಂಬರಲ್ಲಿ ಆ ವಾರ್ಡ್ ನಂಬರ್ ಯಾವುದು ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಕರೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ಸು ಸೇಮ್ ಇದ್ದರೆ ಟಿಕ್ ಮಾಡಿ. ಅದಾದಮೇಲೆ ಕೆಳಗಡೆ ನಾವು ಪಾಸ್ವರ್ಡ್ನ ಹೇಳಿರೋ ಹಾಗೆ ಆ ರೀತಿ ಪಾಸ್ವರ್ಡ್ನ ನಾವಿಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ. ಕ್ಯಾಪಿಟಲ್ ಲೆಟರ್ 1 ಮತ್ತು ನ್ಯೂಮರಿಕಲ್ ಸಿಂಬಲ್ಲು ಮತ್ತು ನಂಬರ್ಸು. ಕನ್ಫರ್ಮೇಷನ್ ಕೂಡ ಸೇಮ್ ಹಾಕಿ ಜನ್ರೇಟ್ OTP ಮೇಲೆ ಕ್ಲಿಕ್ ಮಾಡಿ OTPನ ತಗೋಬೇಕಾ ಸ್ಟೂಡೆಂಟಿಂದ. ಅದಾದಮೇಲೆ ವೆರಿಫೈ ಮಾಡಬೇಕಾಗುತ್ತೆ OTPನ. ಅದಾದಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಈ ರೀತಿ ಕ್ಯಾಪ್ಚರ್ ಕೋಡ್ನ ನಾವು ಎಂಟರ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ನಮಗೆ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡಲಿಕ್ಕೆ ಹೇಳುತ್ತೆ. ನಾವಾಗ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೋಟೋನ ಅಪ್ಲೋಡ್ ಮಾಡಬೇಕಾಗುತ್ತೆ ಮತ್ತು ಒಂದು ಸಿಗ್ನೇಚರ್ನು ಕೂಡ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ್ಮೇಲೆ ಮತ್ತೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಅವ್ರದ್ದು ಕೆಟಗರಿನ ಹಿಂದೂ ರಿಲಿಜಿಯನ್ ಕೇಳುತ್ತೆ ಮತ್ತು ಕೆಟಗರಿನ ಕೇಳುತ್ತೆ. ಅದಾದಮೇಲೆ ಕ್ಯಾಸ್ಟನ್ನು ಕೇಳುತ್ತೆ. ನಾವಿಲ್ಲಿ ಇಲ್ಲಿರೋವಂಥ ಸೆಲೆಕ್ಟ್ ಮಾಡಬೇಕಷ್ಟೇ. ಅದಾದಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಇರೋರಾಗಿ ಇನ್ಕಮ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಕೆಳಗಡೆ ಬಂದರೆ ಕ್ಯಾಸ್ಟು ಮತ್ತು ಇನ್ಕಮ್ನ ವೆರಿಫೈ RD number verify ಮಾಡಿದರೆ ನಿಮಗೆ ಪ್ರಾಬ್ಲಮ್ ಬರುತ್ತೆ ಸರ್ವರ್ದು. ನೀವು ಚೂಸ್ ಬೈ ಮೇಲೆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರೋದನ್ನ ಅಪ್ಲೋಡ್ ಮಾಡಿದರೆ ನಿಮಗೆ ಇದು ಪ್ರೋಸೆಸ್ ಚೆನ್ನಾಗಿರುತ್ತೆ. ನಾವು 200 KB ಒಳಗೆ ಅಪ್ಲೋಡ್ ಮಾಡೋಣ ಕ್ಯಾಸ್ಟ್ ಸರ್ಟಿಫಿಕೇಟ್ನ. ಅದೇ ರೀತಿ ಇನ್ಕಮ್ ಸರ್ಟಿಫಿಕೇಟ್ನು ಕೂಡ ನಾವು ಚೂಸ್ ಬೈ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡೋಣ. ಅದಾದಮೇಲೆ ಕೆಳಗಡೆ ಕಲ್ಯಾಣ ಕರ್ನಾಟಕ SR no ಕೇಳುತ್ತೆ, ನೀವು ಯಾವುದಿದೆ ಅದನ್ನು ಕೊಡಿ. ಅದಾದ ಕೆಲವೊಂದು ಡೀಟೇಲ್ಸ್ಗಳನ್ನು ಇಲ್ಲಿ SR no ಕೊಟ್ಟಿದ್ದಾನೆ. ನೀವು ಎಲ್ಲ ಡೀಟೇಲ್ಸ್ನ ಒಂದೊಂದೇ ಓದಿ ನೀವು SR no ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ. ಇಲ್ಲಿ ನಾನು ಎಲ್ಲ ಓದಿ ನಂದು ಎಲ್ಲ ನೋ ಇದೆ, ಹಂಗಾಗಿ ನಾನು ಮುಂದೆ ಸೇವ್ ಆ್ಯಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ನೀವು ಓದಿ ಅದನ್ನು SR no ಕೊಡಿ. ಸೇವ್ ಆ್ಯಂಡ್ ನ್ಯೂ ಕಂಟಿನ್ಯೂ ಮೇಲೆ ಕೊಟ್ಟಾಗ ಇಲ್ಲಿ ಕೆಲವೊಂದು ಮತ್ತೆ ಇಲ್ಲಿ ಸ್ಪೋರ್ಟ್ಸ್ ಬಗ್ಗೆ, ಸರ್ಟಿಫಿಕೇಟ್ ಬಗ್ಗೆ ಎಲ್ಲ ಬರುತ್ತೆ. ಇಲ್ಲಿ ಕೂಡ ನೀವು ಓದಿ SR no ಕೊಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ SLC ಡೀಟೇಲ್ಸನ್ನು ಕೇಳುತ್ತೆ. ಬೋರ್ಡು ಮತ್ತು REGISTRATION ನಂಬರು ಮತ್ತು ಮಾರ್ಕ್ಸ್ ಕಾರ್ಡನ್ನ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಮಾರ್ಕ್ಸ್ ಕಾರ್ಡನ್ನ ಅಪ್ಲೋಡ್ ಮಾಡಿದ ಮೇಲೆ ಕೆಳಗಡೆ ಅದಾದಮೇಲೆ ಕೆಳಗಡೆ PUC ಎಲ್ಲ ಡೀಟೇಲ್ಸು ಕೂಡ ನಮಗಿಲ್ಲಿ REGISTRATION ನಂಬರ್ ಹಾಕಿರ್ತೀವಲ್ಲ, ಹಂಗಾಗಿ ಎಲ್ಲ ಡೀಟೇಲ್ಸು ಕೂಡ ನಮಗೆ ಇಲ್ಲಿ ತೋರಿಸ್ತಾ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು. ಅದಾದಮೇಲೆ ಕೆಳಗಡೆ ಬಂದರೆ ನಾವಿಲ್ಲಿ ಚೂಸ್ ಫೈಲ್ ಮಾರ್ಕ್ಸ್ ಕಾರ್ಡ್ನ PUC marks ಕಾರ್ಡ್ನ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. PUC marks ಕಾರ್ಡ್ನ ಅಪ್ಲೋಡ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಡಿಕ್ಲರೇಷನ್ನ ಎರಡನೇ ಆಪ್ಷನ್ನ ನೀವು ಫಸ್ಟನೇ ಆಪ್ಷನ್ಗಿನ ಎರಡನೇ ಆಪ್ಷನ್ ಕೊಟ್ಟರೆ ನೀವು ಎಡಿಟ್ ಆಪ್ಷನ್ಗೆ ಇರುತ್ತೆ. ಹಾಗಾಗಿ ನೀವು ಎರಡನೇ ಆಪ್ಷನ್ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರುವಂಥ ಕ್ಯಾಪ್ಚರ್ನ ಟೈಪ್ ಮಾಡಿ. ಇಲ್ಲಿರೋಂಥ ಕ್ಯಾಪ್ಚರ್ನ ಟೈಪ್ ಮಾಡಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇದು ಲಾಸ್ಟ್ ಫೈನಲ್ಲು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡೋಣ, ವೆಯ್ಟ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಯೂಸರ್ ನೇಮ್ ನಮಗೆ ಒಂದು ಯೂಸರ್ ನೇಮ್ ಬರುತ್ತೆ. ಅದನ್ನು ಸೇವ್ ಮಾಡಿಕೊಂಡು ಓಕೆ ಮೇಲೆ ನಾವು ಕ್ಲಿಕ್ ಮಾಡೋಣ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ನಾವು ಲಾಗಿನ್ ಪೇಜ್ಗೆ ಬರಬೇಕಾಗುತ್ತೆ. ಇಲ್ಲಿ ಏನು ಯೂಸರ್ ನೇಮ್ ಕೊಟ್ಟಿದ್ದಾರೋ ಆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ನ ನೀವೇನು ಕ್ರಿಯೇಟ್ ಮಾಡಿದಾರೋ ಆ ಪಾಸ್ವರ್ಡು ಮತ್ತು ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ನ ನೀವು ಎಂಟ್ರಿ ಮಾಡಿ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಇವಾಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ 80% ಅಂತ ತೋರಿಸ್ತಾ ಇರುತ್ತೆ ರಿಜಿಸ್ಟ್ರೇಷನು. ಅದಾದಮೇಲೆ ನೀವು ಕ್ರಿಯೇಟ್ ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಇದಾದಮೇಲೆ ನೀವು ಸ್ಟೂಡೆಂಟ್ ಕಾರ್ನರ್ ಮೇಲೆ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ಕೋಬೋದು ಯಾವ್ಯಾವ ಕಾಲೇಜ್ ಇದೆ ಅಂತ ಆ ಕೋರ್ಸಿಗೆ. ಇಲ್ಲಿ ನೀವು ಅಕಾಡೆಮಿಕ್ ಇಯರು ಮತ್ತು UG PG ಅನ್ನೋದನ್ನ ಸೆಲೆಕ್ಟ್ ಮಾಡಿ, ಯೂನಿವರ್ಸಿಟಿನ ನೀವು ಸೆಲೆಕ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಕೋರ್ಸನ್ನು ಸೆಲೆಕ್ಟ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಈ ರೀತಿ ಎಲ್ಲ ಕಾಲೇಜುಗಳ ಡೀಟೇಲ್ಸ್ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಬರುವಂಥ ಎಲ್ಲ ಕಾಲೇಜುಗಳ ಡೀಟೇಲ್ಸ್ನ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಮತ್ತು ನಾವು ಬ್ಯಾಕ್ ಬರೋಣ. ಬ್ಯಾಕ್ ಬಂದು ಕ್ರಿಯೇಟ್ ನ್ಯೂ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ UG PG ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಿ. ಅದಾದಮೇಲೆ ಯೂನಿವರ್ಸಿಟಿನ ಸೆಲೆಕ್ಟ್ ಮಾಡಿ ನೀವು. ಅದಾದಮೇಲೆ ನಿಮ್ಮ ಕೋರ್ಸನ್ನು ನೀವಿಲ್ಲಿ ಅದು ರೆಗ್ಯುಲರ್ ಅಂತ ಇರುತ್ತೆ. ಅದಾದಮೇಲೆ ನಿಮ್ಮ ಕೋರ್ಸನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಸೇವ್ ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಪ್ರಿವ್ಯೂ ಇಲ್ಲಿ ಕೆಳಗಡೆ ನೀವು ನೋಡಿದಾಗೆ ಪ್ಲಸ್ ಆ್ಯಡ್ ಮೋರ್ ಮೇಲೆ ಕ್ಲಿಕ್ ಮಾಡಿದ್ರಾಗೆ ನಿಮಗಿಲ್ಲಿ ನಿಮ್ಮ ಒಂದು ಕಾಲೇಜನ್ನು ಎಂಟರ್ ಮಾಡ್ತಾ ಹೋಗಬೇಕಾಗುತ್ತೆ. ಆಮೇಲೆ ನಿಮ್ಮ ಒಂದು ಕಾಲೇಜು ಕೋರ್ಸನ್ನು ಎಂಟರ್ ಮಾಡಿ. ಅದಾದಮೇಲೆ ನೀವು ಇಲ್ಲಿ ನೀವು ಫಸ್ಟ್ ಲ್ಯಾಂಗ್ವೇಜ್ ಸೆಕೆಂಡ್ ಲ್ಯಾಂಗ್ವೇಜ್ನ ತಗೋಬೇಕಾಗುತ್ತೆ. ಇಲ್ಲಿ ಕೊಟ್ಟಿರೋಂಥದ್ದನ್ನ ಸೆಲೆಕ್ಟ್ ಮಾಡಿ ನೀವು ಪ್ರಯಾರಿಟಿನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. 1 or 2. ನೀವು ಮೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಹೆಚ್ಚಿನ ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡ್ಬೋದು. ಅದಾದಮೇಲೆ ನೀವು ಸಬ್ಮಿಟ್ ಮೇಲೆ ಪ್ರಿವ್ಯೂ ಮೇಲೆ ಕೊಟ್ಟರೆ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ ಎಲ್ಲ ಡೀಟೇಲ್ಸು. ಕೆಳಗಡೆ ಡಿಕ್ಲರೇಷನ್ ಕೊಟ್ಟು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ನೀವು ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇದೆಯಾ ಇಲ್ಲ ಅಂತ ಒಂದು ಸತಿ ಚೆಕ್ ಮಾಡ್ಕೊಂಡು ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮ್ಮ ಕೋರ್ಸ್ ಆಗಲಿ ಎಲ್ಲ ಕಾಲೇಜ್ ಆಗಲಿ, ನೀವು ಹೆಚ್ಚು ಕಾಲೇಜ್ ಕೊಟ್ಟರೆ ಇಲ್ಲಿ ಲೀಸ್ಟ್ ಬರುತ್ತೆ, ಕಾಲೇಜ್ ಲೀಸ್ಟು. ಅದು ಸಕ್ಸಸ್ಫುಲಿ ಅಪ್ಲಿಕೇಶನ್ REGISTRATION successfully ಅಂತ ಬರುತ್ತೆ. ನಾವಿಲ್ಲಿ ವ್ಯೂ ಎಕ್ಸಿಸ್ಟಿಂಗ್ ಅಪ್ಲಿಕೇಶನ್ಸ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಇಲ್ಲಿ ಪ್ರಿವ್ಯೂ ಆ್ಯಂಡ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಅಪ್ಲಿಕೇಶನ್ ನಾವು ಏನು ಫಿಲ್ ಮಾಡ್ತೀವಿ ಅದು ಅಪ್ಲಿಕೇಶನ್ ನಮಗಿಲ್ಲಿ ಬರುತ್ತೆ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ನಾವು ಇದನ್ನು ತಗೊಂಡೋಗಿ ನಾವು ಸ್ಟೂಡೆಂಟು ಕಾಲೇಜ್ಗೆ ಸಬ್ಮಿಟ್ ಮಾಡಬೇಕಾಗುತ್ತೆ ಅಡ್ಮಿಷನ್ಗೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.